ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಆಹಾರ ಅದು ಕೇವಲ ಆಹಾರ ಅಲ್ಲ, ಅದು ಪ್ರಸಾದ ಆಗ್ಬೇಕು ಅಂತ ಹೇಳಿದ್ರು ಶರಣರು. ಯಾವಾಗ ಅದು ಪ್ರಸಾದ ಆಗತ್ತೆ? ಅದಕ್ಕೊಂದು 3-4 ಸೂತ್ರಗಳನ್ನ ಕೊಟ್ರು. ಮೊಟ್ಟ ಮೊದಲನೇದು, ಬೆಳಗಿನ ವೇಳೆ ಪೂಜೆ ಆಗ್ಬೇಕು, ಅರ್ಚನೆ ಅಂತ ಹೇಳಿ. ಅದು ಮನುಷ್ಯರಿಗೆ ಮಾತ್ರ ಸಾಧ್ಯ ಪೂಜೆ ಮಾಡುವಂತಹದ್ದು. ಬೇರೆ ಯಾವ ಪ್ರಾಣಿಗಳಿಗೂ ಆ ಭಾಗ್ಯ ಇಲ್ಲ. ಅವು ಖುಷಿಯಾಗೇ ಇರ್ತವೆ. ಆ ಖುಷಿ, ಆ ಸಂತೋಷ ಅಥವಾ ಆ ಒಂದು ನಲಿವು ಪ್ರಾಕೃತಿಕ ವಿಧಾನದಿಂದ ಬಂದಂತ. ರಾತ್ರಿ ಎಲ್ಲ ವಿಶ್ರಾಂತಿ ಮಾಡಿರ್ತಾವು ಪ್ರಾಣಿಗಳು, ಪಕ್ಷಿಗಳು. ಮಲಗ್ತವೆ ಅಂತ ಹೇಳೋದಕ್ಕಿಂತ ವಿಶ್ರಾಂತಿ ಮಾಡ್ತವೆ ಅಂತಾನೆ ಹೇಳ್ಬೇಕು. ಕೂತ್ಕೊಳ್ತಾವ ಮರದ ಮೇಲೆ, ನೀವೆಲ್ಲ ನೋಡಿರ್ತೀರಿ ಸಾಮಾನ್ಯವಾಗಿ ಕೂತ್ಕೊಳ್ತವೆ. ಬೆಳಿಗ್ಗೆ ಎದ್ದು ಕೂಡಲೇ ಹಾಡ್ತಿರ್ತಾವ. ಇನ್ನು ಸೂರ್ಯೋದಯ ಆಗಿರಂಗಿಲ್ಲ, ಕೆಲವೆಲ್ಲ ಶುರು ಮಾಡ್ತಾವ ಕೋಗಿಲೆ ಅವೆಲ್ಲ. ಆದ್ರೂ ಅವಕ್ಕೆ ಆ ಪ್ರಜ್ಞೆ, ಅಂದ್ರೆ ನಾವು ಹಾಡುವುದರ ಮೂಲಕ ಪರಮಾತ್ಮನನ್ನ ಅರ್ಚಿಸುತ್ತಿದ್ದೇವೆ, ಪೂಜಿಸುತ್ತಿದ್ದೇವೆ ಅನ್ನೋದು ಅವಕ್ಕೆ ಗೊತ್ತಿಲ್ಲ, ಆ ಪ್ರಜ್ಞೆ ಇಲ್ಲ.
ಆ ಒಂದು ಪ್ರಜ್ಞಾಪೂರ್ವಕವಾದಂತಹ ಪೂಜೆ ಅಥವಾ ಧ್ಯಾನ ಅಥವಾ ಪ್ರಾರ್ಥನೆ ಅದು ಮಾತ್ರ ಮನುಷ್ಯನಿಗೆ ಮಾತ್ರ ಸಾಧ್ಯ. ಆದ್ರೂ ಕೂಡ ಮನುಷ್ಯರಿಗೆ ಬೇಕು ಅಂದವ್ರಿಗೆ ಎಲ್ರಿಗೂ ಸಿಕ್ಕಲ್ಲ ಅಥವಾ ಎಲ್ರಿಗೂ ಸಿಗೋದಿಲ್ಲ. ಎಷ್ಟು ಜನ ಧಾರವಾಡದಲ್ಲಿ, ಹುಬ್ಬಳ್ಳಿಯಲ್ಲಿ ಎಲ್ಲ ಅನುಕೂಲತೆ ಇರೋರಿದ್ದಾರೆ. ಅವ್ರಿಗೆ ಆಹಾರ ಪದಾರ್ಥಗಳಿದೆ, ಹಣ ಇದೆ, ಬೆಚ್ಚಗೆ ಮಲಗಕ್ ಮನೆ ಇದೆ, ಪ್ರೀತಿ ಮಾಡ್ಲಿಕ್ಕೆ ಬಂಧು ಬಳಗ ಸಂಸಾರ ಎಲ್ಲ ಇದೆ. ಆದ್ರೂ ಅವ್ರಿಗೆ ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೋಬೇಕಂತ ಅನ್ಸಲ್ಲ, ಅದ್ ಅಗತ್ಯನೂ ಅನ್ಸಿಲ್ಲ ಅವ್ರಿಗೆ. ಒಮ್ಮೆ ಕಾಯಿಲೆ ಆದಾಗ, ತಲೆ ಕೆಟ್ಟಾಗ ಡಾಕ್ಟರ್ ಹತ್ರ ಹೋಗಿ ಯಾವ್ದಾದ್ರು ಗುಳಿಗೆ ತಗೊಂಡು ನುಂಗಿ ಮತ್ತು ಸರಿಪಡಿಸ್ಕೊಂಡು ಪ್ರಯತ್ನ ಮಾಡ್ತಾರೆ, ಸರಿ ಆಗತ್ತೋ ಬಿಡುತ್ತೋ ಗೊತ್ತಿಲ್ಲ. ಮತ್ತು ಅವ್ರು ಮಾಡೋದೇನಪ್ಪಾ ಅಂದ್ರೆ ಅದನ್ನೇ. ಆದ್ರೆ ನಾವು ನೀವೆಲ್ಲ ಸೌಭಾಗ್ಯವಂತರು ಅಂತ ಹೇಳ್ಬೇಕು ಈಗಿನ ಕಾಲಕ್ಕೆ. ಯಾಕೆ ಅಂದ್ರೆ ನಮಗೆ ಬೆಳಿಗ್ಗೆ ಎದ್ದು ಕೂಡಲೇ ಸ್ನಾನ ಪೂಜೆ ಮಾಡೋದಕ್ಕೆ ಅವಕಾಶ ಇದೆ. ಮತ್ತೆ ನಮ್ಮ ಬದುಕಿನ ಹೋರಾಟ ಇದಕ್ಕೆ ಅನಾನುಕೂಲಕರವಾಗಿಲ್ಲ. ಈ ಕೆಲವರಿಗೆ ಈ ರೈಲ್ವೆ ಸ್ಟೇಷನ್ ಅಲ್ಲಿ ಕೆಲಸ ಮಾಡೋರು ಇಟ್ಕೊಳ್ಳಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಕೆಲಸ ಮಾಡೋರು, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋರು, ಬೆಳಿಗ್ಗೆ 6 ಗಂಟೆಗೆ ಹೋಗ್ಬೇಕು ಅವ್ರು. 6 ಗಂಟೆಗೆ ಹೋಗ್ಬೇಕಂದ್ರೆ ಮನೆ 5, 5:30ಗೆ ಬಿಡ್ಬೇಕು. ಮನೆ 5, 5:30ಗೆ ಬಿಡ್ಬೇಕಂದ್ರೆ 4 ಗಂಟೆಗೆ ಹೇಳ್ಬೇಕು, 4:30ಗೆ ಎದ್ದೇಳ್ಬೇಕು. ಎದ್ರು ಪೂಜೆ ಮಾಡಕ್ ಅವಕಾಶ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ, ಸ್ನಾನಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ, ಅಥವಾ ಬೇಗ ಹೇಳಕ್ಕೂ ಆಗಲ್ಲ ಅವ್ರಿಗೆ. ಹಿಂದಿನ ದಿವಸ ದಣಿವಾಗಿರ್ಬಹುದು, ಅಥವಾ ಕಾಯಿಲೆ ಇರಬಹುದು, ಅಥವಾ ಮನೆಯಲ್ಲಿ ಪೂಜೆಗೆ ತಕ್ಕ ವಾತಾವರಣ ಇಲ್ಲದೆ ಇರ್ಬೋದು. ಮಾನಸಿಕವಾಗಿ ಪೂಜೆ ಮಾಡ್ಬೇಕು ಅನ್ನೋ ಅಪೇಕ್ಷೆ ಇದ್ರೂ ಎಷ್ಟೋ ಜನರಿಗೆ ಅದು ಪೂಜೆಗೆ ಅವಕಾಶ ಸಿಕ್ಕಲ್ಲ. ಇನ್ ಕೆಲವ್ರಿಗೆ ಇಚ್ಛೆ ಇರಲ್ಲ, ಎಲ್ಲ ಅನುಕೂಲತೆ ಇರುತ್ತೆ, ಪೂಜೆ ಮಾಡ್ಬೇಕಂತ ಅನ್ಸಲ್ಲ, ಮಲಗಬೇಕನ್ಸುತ್ತೆ. ಆದ್ರೆ ಎಲ್ಲವೂ ಅನುಕೂಲಕರವಾಗಿ ನಮಗೆ ಒದಗಿ ಬಂದಿದೆ. ಹೊಟ್ಟೆಗಾಗಿ ನಾವು ಬಹಳ ಹೋರಾಟ ಮಾಡ್ಬೇಕು ಅಂತಿಲ್ಲ.
ಅಂದ್ರೆ ಎಷ್ಟು ಜನ ಗಲಾಟೆ ನಡುವೆ ಕೂಲಿ ಮಾಡಿ, ನಾರಿ ಮಾಡಿ, ಸಾಲ ಸೋಲದಲ್ಲಿ, ಮೂಢನಂಬಿಕೆಯಲ್ಲಿ ಬಿದ್ದು ಪೂಜೆ ಮಾಡಕ್ ಅವಕಾಶ ಆಗಲ್ಲ. ನಮ್ಗೆ ಅದು ಯಾವ್ದು ಇಲ್ವಲ್ಲ. ಇದು ಬಸವಣ್ಣನವರ ತತ್ವದ ಹೆಚ್ಚುಗಾರಿಕೆ. ಏನಪ್ಪಾ ಅಂತಂದ್ರೆ, ನಮಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇದೆ, ಪ್ರಾರ್ಥನೆ ಮಾಡ್ಲಿಕ್ಕೆ ಅವಕಾಶ ಇದೆ, ಮತ್ತು ನಮ್ಮ ಆಸೆಗಳು ಒಂದು ಇತಿಮಿತಿಗೊಳಪಟ್ಟಿದ್ದಾವೆ. ಇದು ಬಹಳ ಮುಖ್ಯ. ಆಸೆಗಳು ಬಹಳ ಆದವು ಅಂತ ಇಟ್ಕೊಂಡ್ರೆ ಆಗ ಪೂಜೆ ಮಾಡಕ್ಕೆ, ಪ್ರಾರ್ಥನೆ ಮಾಡಕ್ಕೆ, ಧ್ಯಾನ ಮಾಡಕ್ಕೆ ಟೈಮೇ ಇರಲ್ಲ, ಅವಕಾಶನೇ ಆಗಲ್ಲ. ಅದಕ್ಕೆ ಪ್ರಸಾದ ಆಗಬೇಕಾದ್ರೆ ಮೊದಲು ಪೂಜೆ ಅಂದ್ರು ಶರಣರು, ಅರ್ಚನೆ. ಅದಕ್ಕೆ ಅವರು ಏನ್ ಪ್ರಯೋಗ ಮಾಡಿದ್ರು, ಪ್ರಯತ್ನ ಮಾಡಿದ್ರು ಬಸವಣ್ಣವ್ರಂದ್ರೆ, ಯಾವ ಯಾವ ಜೀವಗಳು ಬೆಳಗಿನ ಪೂಜೆಯನ್ನು ಬಯಸ್ತವೋ ಅವರೆಲ್ರಿಗೂ ಅವಕಾಶ ಮಾಡ್ಕೊಡ್ಬೇಕು. ಜಾತಿ, ಕುಲ, ಗೋತ್ರ, ಲಿಂಗ ಯಾವ ಭೇದವಿಲ್ಲದೆ, ಹೆಣ್ಣು ಗಂಡು ಯಾವ ಭೇದ ಇಲ್ಲ, ಬಡವ ಶ್ರೀಮಂತ ಯಾವ ಭೇದ ಇಲ್ಲದೆ ಎಲ್ರಿಗೂ ಅವಕಾಶ ಮಾಡ್ಕೊಡ್ಬೇಕು. ಹೀಗೆ ಒಂದು ಹೊಸ ವ್ಯವಸ್ಥೆಯನ್ನ ಕಲ್ಯಾಣದಲ್ಲಿ ನಿರ್ಮಾಣ ಮಾಡಿದರು. ಅರ್ಚನೆ. ಅರ್ಚನೆ ಅಂದ್ರೆ ಬರೀ ಅರ್ಚನೆ ಅಲ್ಲ. ಈಗ ಬೇರೆಯವ್ರಂಗೆ ಲಿಂಗ ಪೂಜೆ ಅಥವಾ ಗುಡಿ ಪೂಜೆ ಮಾಡಿ ಮಂಗಳ ಮಾಡಿ, ಆ ಮಂಗಳದಲ್ಲಿ ನೋಡ್ಬೇಕು ಎಷ್ಟು ಗಲಾಟೆ ಮಾಡ್ತಾರಂದ್ರೆ, ಜಾಗಟೆ ಬಾರಿಸ್ತಾರೆ, ತಟ್ಟೆ ಬಾರಿಸ್ತಾರೆ, ಗಂಟೆ ಬಾರಿಸ್ತಾರೆ, ಆಮೇಲೆ ನಗಾರಿ, ಬೇರಿ, ತಾಳ ಎಲ್ಲ ಬಾರಿಸಿ ಅವ್ರ ಮಂಗಳ ಯಾವ್ದು ಹಾಡ್ತಾರೆ, ಸಾಹಿತ್ಯ ಏನು ಗೊತ್ತಾಗಲ್ಲ, ಮಂಗಳ ಮಾಡ್ತಾರೆ, ಮುಗೀತು. ಅವರಲ್ಲಿ ಏನಾರ ಪರಿವರ್ತನೆ ಬರುತ್ತಾ? ಬಹಳ ಜನರಲ್ಲಿ ಬರಲ್ಲ. ಶರಣರು ಹೇಳಿದ್ರು, ಇಂತಹ ಪೂಜೆಯಿಂದ ಪ್ರಯೋಜನ ಇಲ್ಲಪ್ಪ. ಹಾಗಾದ್ರೆ ಪೂಜೆ ಹೇಗಿರ್ಬೇಕು? ಪೂಜೆ ನಿನ್ನ ಒಳಗೆ ನೀನೇ ನೋಡ್ಕೊಳಂಗಿರ್ಬೇಕು. ಅರ್ಪಿಸು ಪೂಜೆ, ಹೂವು, ಧೂಪ, ದೀಪ, ಮಜ್ಜನ, ವಸ್ತ್ರ ಏನೇನು ಅರ್ಪಿಸ್ತೀಯ ಅರ್ಪಿಸು. ಆದ್ರೆ ನಿನ್ನ ನೋವು, ನಿನ್ನ ನಲಿವು, ನಿನ್ನ ಗುಣ ಅವಗುಣ, ನಿನ್ನ ಸಿಡುಕು ತಾಳ್ಮೆ ಎಲ್ಲವನ್ನೂ ಪರಮಾತ್ಮನಿಗೆ ಅರ್ಪಿಸು. ಅದು ಪ್ರಾಣಲಿಂಗ ಪೂಜೆ ಆಗತ್ತೆ. ಬರೀ ಇಷ್ಟಲಿಂಗ ಪೂಜೆಯಲ್ಲೇ ನಿಲ್ಬೇಡ, ಮುಂದೆ ಧ್ಯಾನ ಮಾಡು, ತ್ರಾಟಕ ಮಾಡು, ಅದೆಲ್ಲ ಹೇಳ್ಕೊಟ್ರು ಶಿವಯೋಗದಲ್ಲಿ. ಇದನ್ನ ಬೇರೆ ಪೂಜಾ ಪದ್ಧತಿಗಳಲ್ಲಿ ಹೇಳ್ತಾರೆ ಅಂತ ಹೇಳಕ್ಕಾಗಲ್ಲ. ಗುಡಿ ಪೂಜೆಲಂತೂ ಸಾಧ್ಯವೇ ಇಲ್ಲ ಹೇಳಕ್ಕೆ. ಇನ್ನು ನದಿ ಮುಳುಗೋದು, ಆಮೇಲಿಂದ ಸುತ್ತ ಹಾಕೋದು, ಅದರಲ್ಲೂ ಇದು ಸಾಧ್ಯ ಆಗೋದಿಲ್ಲ. ಮೊದಲೇ ಮನುಷ್ಯನಿಗೆ ಅಂತರ್ಮುಖಿ ಆಗೋದಂದ್ರೆ ಇಷ್ಟ ಆಗಲ್ಲ. ಬಹಳ ಜನರಿಗೆ ಅಂತರ್ಮುಖಿಗಳಾಗೋದು ಇಷ್ಟ ಆಗಲ್ಲ, ಬಹಿರಂಗದ ಗದ್ದಲವೇ ಇಷ್ಟ. ಅಂತಹದ್ರಲ್ಲಿ ಇದು ಯಾವುದೂ ಹೇಳ್ಕೊಡ್ಲಿಲ್ಲ ಅಂದ್ರೆ ಮುಗೀತು, ಬೇಡವೇ ಬೇಡ ಅಂತಾರ. ಅದಕ್ಕೆ ಇವತ್ತಿಗೂ ನಮ್ಮ ದೇಶದಲ್ಲಿ ಗಂಗಾ ನದಿಲಿ ಮುಳುಗ್ರಿ, ಬಹಳ ಚಲೋ ಆಗ್ತದೆ. ಗಂಗಾ ಆರತಿ ಮಾಡ್ರಿ, ಅದು ನಿಮ್ಮನ್ನ ದೇವ್ರಿಗೆ ಹೋಲಿಸ್ಕೊಡೋ ಸಮೀಪ ತಂದು ಕೊಡುತ್ತೆ. ಹಿಂಗೆ ಹೇಳ್ತಿದ್ದಾರೆ ಹೊರತು ಎಲ್ಲರೂ ಅಧಿಕಾರದಲ್ಲಿದ್ದವರಿಂದ ಹಿಡ್ಕೊಂಡು ಎಲ್ಲರೂ ಅದನ್ನೇ ಜಪಿಸ್ತಾ ಇದ್ದಾರೆ ಹೊರತು ಅಂತರ್ಮುಖಿಗಳಾಗೋಣ. ಆಮೇಲೆ ಏನ್ ಸಿಗ್ಲಿ ಬಿಡ್ಲಿ, ಎಷ್ಟು ಸಿಕ್ಕಿದೆಯೋ ನಮಗೆ ಸಂಪನ್ಮೂಲಗಳು, ಎಷ್ಟು ಸಿಕ್ಕಿದೆಯೋ ನಮಗೆ ಪರಮಾತ್ಮನ ಕೃಪೆ, ಅಷ್ಟರಲ್ಲೇ ಆನಂದವಾಗಿ ಸಂತೋಷವಾಗಿ ಮಾಡೋದು ಪ್ರಯತ್ನ ಮಾಡಬೇಕು. ಪೂಜೆ ಮಾಡೋದು, ಧ್ಯಾನ ಮಾಡೋದು, ಪ್ರಾರ್ಥನೆ ಅದು ಬೆಳಗ್ಗೆ ಹೊತ್ತೇ ಆಗ್ಬೇಕು, 6 ಗಂಟೆ ಒಳಗಡೆ ಆಗ್ಬೇಕು. ಬಹಳ ಅಂದ್ರೆ 6:30 7 ಗಂಟೆ ಒಳಗಡೆ ಮುಗಿಬೇಕು. ಆಮೇಲೆ ನಿಮ್ ದೈನಂದಿನ ಕೆಲಸ ಮಾಡಿ, ಯಾರು ಬೇಡ ಅಂತ ಹೇಳಲ್ಲ. ಶರಣರು ಸ್ವಾತಂತ್ರ್ಯ ಕೊಟ್ಟರು ಬಹಳ. ಹೇಗೆ ಪ್ರಜಾಪ್ರಭುತ್ವದಲ್ಲಿ ನಿಮಗೆಲ್ಲದಕ್ಕೂ ಸ್ವಾತಂತ್ರ್ಯ ಇದೆ, ದುಡಿಯೋದಕ್ಕೆ, ಗಳಿಸೋದಕ್ಕೆ, ಇಟ್ಕೊಳ್ಳೋದಕ್ಕೆ, ಶ್ರೀಮಂತರಾಗೋದಕ್ಕೆ ಅವಕಾಶ ಹೇಗಿದೆಯೋ ಹಾಗೆ ಶರಣ ಧರ್ಮದಲ್ಲಿ ಎಲ್ಲದಕ್ಕೂ ಅವಕಾಶ ಕೊಟ್ಟರು. ಆದ್ರೆ ಎಲ್ಲದಕ್ಕಿಂತ ಮೊದಲು ಈ ಎಲ್ಲವಕ್ಕೂ ಕಾರಣೀಭೂತವಾದಂತಹ ಆತ್ಮ ಚಿಲ್ಲಿಂಗ, ಅದರ ಪ್ರಜ್ಞೆ ಇರ್ಲಪ್ಪ, ಅದರ ಅರಿವಿರ್ಲಿ. ಆ ಅರಿವನ್ನ ಸಂಪಾದಿಸದೆ ಹೋದ್ರೆ ನೀನೇನು ಪ್ರಯೋಜನ ಆಗಲ್ಲ. ಅದಕ್ಕೆ ಪೂಜೆ ಮಾಡದೆ ಹೋದ್ರೆ ಅದೆಂತ ಜೀವನ ಅಂತಾರೆ ಬಸವಣ್ಣ. ಹೊತ್ತಾರೆ ಎದ್ದು ದೃಷ್ಟಿಯಾರ ಲಿಂಗದೇವನ ನೋಡದವನ ಬಾಳುವೇನವನ, ಬಾಳುವೆಣನ ಬೀಳುವೆಣನ ಸಂಸಾರವೇನವನ ಅಂತಾರೆ ಬಸವಣ್ಣ. ಎಂಥ ಅದ್ಭುತ ಅಂದ್ರೆ, ಬೆಳಗ್ಗೆ ಎದ್ದು ಕೂಡಲೇ ನೀನು ಪೂಜೆ ಮಾಡ್ಕೊಳ್ಳಿಲ್ಲ ಅಂದ್ರೆ, ನಿನ್ನ ಅಂತರ್ಮುಖಿ ಆಗ್ಲಿಲ್ಲ ಅಂದ್ರೆ, ಅದಕ್ಕೆ ನೀವು ಮಕ್ಕಳಿಗೆ ಇದನ್ನ ಕಲಿಸ್ತಾ ಇಲ್ಲ, ಅದು ಬಂದಿರೋದು. ತಾಯಿ ತಂದೆಗಳು, ಶಿಕ್ಷಕರು, ಎಷ್ಟೋ ಮಠಗಳಲ್ಲೂ ಕೂಡ ಮಠದಲ್ಲಿ ಕೆಲಸ ಮಾಡೋರ್ಗೆ ಅದು ಬೇಕು. ಬೆಳಗ್ಗೆ ಎದ್ದ ಕೂಡಲೇ ಎಲ್ರಿಗೂ ಬೇಕು, ದನ ಕಾಯೋರ್ಗೂ ಬೇಕು, ಕಸ ಗುಡ್ಸೋರ್ಗೂ ಬೇಕು, ಎಲ್ಲ ಕೆಲಸ ಮಾಡೋರ್ಗೂ ಬೇಕು. ಹಂಗ್ ಮಾಡದೆ ಹೋದ್ರೆ ಏನ್ ಪ್ರಯೋಜನ? ಬಾಳುವೆಣ, ಬೀಳುವೆಣ, ಊಟ ಮಾಡುವ ಹೆಣ, ಅಷ್ಟ್ರ ಮಟ್ಟಿಗೆ ಹೇಳ್ಬಿಟ್ರು. ಆದ್ರಿಂದ ಪ್ರಾರ್ಥನೆಗೆ ಯಾರು ತಪ್ಪಿಸ್ಕೋಬೇಡಿ. ಆರೋಗ್ಯ ಸಾಧಕರು ಅಷ್ಟೇನೆ, ಪ್ರಾರ್ಥನೆಗೆ ಬೇಗ ಬೇಗ ಬನ್ನಿ ಅಂತ ಹೇಳ್ತಿರ್ತೀವಿ, ಎಬ್ಬಿಸ್ತಾರೆ ನಿಮಗೆ. ಬಿಸಿ ನೀರಿನ ವ್ಯವಸ್ಥೆ ಇದೆ, ಮೈಕ್ ಹಾಕಿರ್ತಾರೆ, ಒಳ್ಳೆ ಒಳ್ಳೆ ಹಾಡು ಕೇಳ್ಕೊಂತ ವಚನ ಕೇಳ್ಕೊಂತ ಪೂಜೆ ಮಾಡ್ಲಿ, ಪ್ರಾರ್ಥನೆ ಮಾಡ್ಲಿ, ಪ್ರಾರ್ಥನೆಗೆ ತಯಾರಾಗಿ ಬರ್ಲಿ. ಮತ್ ಚಿಂತನದಲ್ಲೂ ಕೂಡ ಇಂಥವನ್ನೇ ಹೇಳೋದು ಏನಕ್ಕೆ ಅಂದ್ರೆ, ಮತ್ತೆ ಮತ್ತೆ ನಿಮ್ಗೆ ಅದು ಏನು ನಿಮ್ಮ ಉತ್ತರ ಕರ್ನಾಟಕದ ಭಾಷೆ ಪಟಾಯಿಸೋ ಅಂತ ಮತ್ತೆ ಮತ್ತೆ ಅದು ಜ್ಞಾಪಕ ಆಗಬೇಕು, ಮತ್ತೆ ಮತ್ತೆ ನಾವು ಬಿಡಬಾರ್ದು ಅದನ್ನು. ಆದ್ರಿಂದ ಅರ್ಚನೆ ಮೊಟ್ಟ ಮೊದಲನೇ ನಿಯಮ ಅರ್ಚನೆ. ಮತ್ ತನ್ನ ಪೂಜೆ ತಾನೇ ಮಾಡ್ಕೋಬೇಕಂದ್ರು ಈ ಗುಡಿಗಳಲ್ಲಿ ನಿಮ್ ಪೂಜೆ ನೀವು ಮಾಡ್ಕೊಳಲ್ಲ, ಇಷ್ಟಲಿಂಗ ಪೂಜೆ ಮಾತ್ರ ನಿಮ್ ಪೂಜೆನೆ ಮಾಡ್ಕೊಳ್ತೀರ, ಬಾಕಿಯವ್ರ ಪೂಜೆ ಮಾಡಿ ತೀರ್ಥ ಕೊಡ್ತಾರೆ ನಿಮ್ಗೆ. ಎಷ್ಟು ಕಠೋರವಾಗಿ ಸತ್ಯ, ಕಠೋರ ಸತ್ಯ ಹೇಳ್ತಾರೆ. ತನ್ನ ಆಶ್ರಯದರತಿ ಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಅನ್ಯರ ಕೈಯಲ್ಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಬಸವಣ್ಣ ರಚನೆ. ನಿನ್ ಪೂಜೆ ನೀನೇ ಮಾಡ್ಕೋಬೇಕಪ್ಪ, ಇಷ್ಟಲಿಂಗ ಪೂಜೆ ನೀನೇ ಮಾಡ್ಕೋಬೇಕು. ತಾಳ ಅಂದ್ರೆ ಸಾಮೂಹಿಕವಾಗಿ ಮಾಡ್ಕೊಳ್ಳಿ, ಅವಕಾಶ ಇದ್ರೆ, ನಿಮ್ಗ ಪರಸ್ಪರರಲ್ಲಿ ಅನುಕೂಲತೆಗಳಿದ್ರೆ, ಮತ್ತೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಮಾಡ್ಕೋಬೇಕಂದ್ರೆ ಸಾಮೂಹಿಕ ಮಾಡ್ಕೊಳ್ಳಿ. ಈಗ ಅದ್ರ ಬದಲು ಪ್ರಾರ್ಥನೆ ಕಲಿಸ್ಬಿಟ್ಟಿದ್ದಾರೆ ನಮಗೆ. ಪ್ರಾರ್ಥನೆ ಚಿಂತನೆ ಸಾಮೂಹಿಕವಾಗಿ ಮಾಡ್ತೀವಿ. ಇಷ್ಟಲಿಂಗ ಪೂಜೆಯನ್ನ ಪ್ರತಿಯೊಬ್ರು ವೈಯಕ್ತಿಕವಾಗಿ ಮಾಡ್ಕೊಳ್ಳಿ.
ಜೊತೆಗೆ ಧ್ಯಾನ ಮಾಡಿ. ಕಣ್ಣಿದ್ದವರು ತ್ರಾಟಕ ಮಾಡಿ, 5 ನಿಮಿಷ, 10 ನಿಮಿಷ, 15 ನಿಮಿಷ ತ್ರಾಟಕ ಮಾಡಿ. ತ್ರಾಟಕ ಮಾಡಕ್ ಆಗ್ಲಿಲ್ವಾ, ಪ್ರಾಣಾಯಾಮದ ಮೂಲಕ ಕುಂಭಕ ಮಾಡಿ. ಮೊದಲಿಗೆ ಈ ಧ್ಯಾನದಲ್ಲಿ ತ್ರಾಟಕದಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಸುಮ್ಮನೆ ನೋಡ್ಕೊಂತ ಕೂಡಿ ಲಿಂಗನ ಸರಿ ಹೋಗುತ್ತೆ ಅನ್ನೋ, ಅದು ಶರಣರಿಗೆ ಸರಿ ಹೋಗ್ತಿತ್ತು. ಆದ್ರೆ ನಾವು ನೀವು ಮನಸ್ಸನ್ನ ನಿಲ್ಸೋದಕ್ಕಾಗಿ ಕುಂಭಕವನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಲಿಂಗ ಪೂಜೆ ಅಲ್ಲದೆ ಮತ್ತೆ ಅದನ್ನು ನಾವು ಧ್ಯಾನ ಮಾಡುವ ಸಂದರ್ಭದಲ್ಲಿ ಲಿಂಗವನ್ನೆಲ್ಲ ಒಳಗಡೆ ಇಟ್ಕೊಂಡು ತ್ರಾಟಕದಲ್ಲಿ ಮನಸ್ಸು ನಿಲ್ತು ಒಳ್ಳೇದು. ನಿಲ್ಲಿಲ್ಲ ಅಂದ್ರೆ ಮನಸ್ಸನ್ನು ನಿಲ್ಸೋದಕ್ಕೆ ಉಸಿರನ್ನ ನಿಲ್ಸೋದು ಬಹಳ ಮುಖ್ಯ. ಅದನ್ನು ಶರಣರು ಬೇರೆ ತರ ಹೇಳಿದಾರೆ ವಚನಗಳಲ್ಲಿ. ಉಸಿರು ನಿಲ್ಬೇಕು ಅಂದ್ರೆ ಅದನ್ನು ಕೂಡ ಮನಸ್ಸು ನಿಲ್ಲುತ್ತೆ, ಅದರ ಜೊತೆ ಮನಸ್ಸು ನಿಲ್ಲುತ್ತೆ. ಅದಕ್ಕೆ ಕುಂಭಕವನ್ನ ಅಭ್ಯಾಸ ಮಾಡಿ. ಕುಂಭಕ ಅಭ್ಯಾಸ ಮಾಡ್ಬೇಕಂದ್ರೆ ಬೇರೆ ಪ್ರಾಣಾಯಾಮಗಳನ್ನು ನೀವು ಕಲ್ತ್ಕೋಬೇಕು. ಹೀಗೆ ಅರ್ಚನೆಯನ್ನ ರೂಢಿಸ್ಕೊಳ್ಳಿ. ಅರ್ಚನೆ ಆದ ನಂತರ ಅರ್ಪಣೆ, ಅರ್ಪಣೆ ತತ್ವವನ್ನ ನಾಳಿನ ದಿವಸ ನೋಡೋಣ. ಸರ್ವರಿಗೂ ಶರಣ ಶರಣ.